Welcome back to my channel. So yes, so ಇವತ್ತಿನ ದಿನ ನಮ್ಮೆಲ್ಲರಿಗೂ ಒಂದು ಸ್ಪೆಷಲ್ ಡೇ. ಏನಪ್ಪ ಅಂತಂದರೆ ಎಲ್ಲರೂ ಕೂಡ ವೋಟ್ ಹಾಕಿದಂಥ ದಿನ ಇವತ್ತು. ಸೊ ಈಗ ಆಲ್ರೆಡಿ ಒಂಬತ್ತು ಗಂಟೆ ಆಗ್ಬಿಟ್ಟಿದೆ. ಸೊ ಇವತ್ತು ಏನಂತೀವಿ, ವೋಟ್ ಹಾಕಿರೋ ಸ್ಪೆಷಲ್ ಆಗಿ ಖುಷಿಗೆ ನಮ್ಮ ಅಜ್ಜಿ ಪಾರ್ಟಿ ಕೊಡ್ತಾ ಇದ್ದಾರೆ ನಮಗೆ. ಏನು ಅಂತಂದರೆ ನನ್ನ ತಂಗಿ ಮನೇಲಿ ಪಾರ್ಟಿ ಇರೋದು. ಸೊ ಹಾಗಾಗಿ ಇವತ್ತು ಜೋಳದ ರೊಟ್ಟಿ ಪಾರ್ಟಿ ನಮ್ಮದು. ಸೊ ಈಗ ನಾನು ಅಚಿಂತ್ಯ ಹೋಗ್ತಾ ಇದ್ದೀವಿ. ನನ್ನ ದೊಡ್ಡ ಮಗ ಅಂತೂ ಆಲ್ರೆಡಿ ಅಲ್ಲೇ ಇದ್ದಾನೆ. ಬೆಳಗ್ಗೆಯಿಂದ ಒಂದೇ ಸಮ busy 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 ಆಗಿಬಿಟ್ಟು ಈಗ ಸ್ವಲ್ಪ ಉಸಿರಾಡೋಕ್ಕೆ ಮುಖ ಎಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು, ಸಿಕ್ಕಾಪಟ್ಟೆ ಕೂದಲು ಉದುರ್ತಾ ಇದೆ. ಯಾಕೆ ಏನು ಗೊತ್ತಿಲ್ಲ, ಮೇ ಬಿ ಸಮ್ಮರ್ ಅಂತ ಉದುರ್ತಿದ್ಯೋ ಅಥವಾ ಏನಕ್ಕೆ ಉದುರ್ತಿದ್ಯೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಇಲ್ಲೆಲ್ಲ ಉದುರ್ತಾ ಇದೆ. ಸೊ ಎನಿವೇಸ್, ಸೊ ಪಾರ್ಟಿ ಹಾಂ
ಗಾಳಿ ಸ್ಟಾರ್ಟ್ ಆಗೋಗ್ಲಿಲ್ಲ.
ಆಗುತ್ತೆ ಕೊಡು. ಎಸ್, ಆಲ್ರೆಡಿ ಆಗಲೇ ಕಾಲ್ ಮಾಡ್ತಾ ಇದ್ದಾರೆ ನನಗೆ, ನೈನ್ ಓ ಕ್ಲಾಕ್ ಆಯಿತು, ಇನ್ನೂ ಯಾಕೆ ಬಂದಿಲ್ಲ ಅಂತ. ಸೊ ಎಸ್, ಸೊ ನಾವು ಈ ಒಂದು ಎಲೆಕ್ಷನನ್ನು ಖುಷಿಯಾಗಿ ಆಚರಿಸ್ತೀವಿ. ನಮ್ಮ ರೈಟ್ಸ್, ನಾವು ವೋಟ್ ಹಾಕಿ ನಮಗೆ ಬೇಕಾದವ್ರನ್ನ ವಿನ್ ಮಾಡಿಸೋವಂಥ ಒಂದು ಅವಕಾಶ ನಮಗೆ ಸಿಗತ್ತೆ. ಸೊ ಹಾಗಾಗಿ ನಾವು ಯಾರಿಗೆ ಬೇಕೋ ನಮಗೆ ಇಷ್ಟವಾದವರನ್ನ, ನಮಗೆ ಬೇಕಾದವ್ರನ್ನ ನಾವು ಗೆಲ್ಲಿಸುವಂಥ ಅವಕಾಶ ನಮ್ಮ ಕೈಲಿರುತ್ತೆ. ಸೊ ಎಸ್, ಸೊ ಇವತ್ತು ನಾನಂತೂ ವೋಟ್ ಹಾಕಿದ್ದೀನಿ. ನೋಡಿ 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 ನೋಡಿ. ಸೊ ನಾನಂತೂ ವೋಟ್ ಹಾಕಿದ್ದೀನಿ. ಸೊ ಹೋಪ್ ನೀವು ಕೂಡ ಹಾಕಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಹಾಗಾದರೆ ಬನ್ನಿ, ಇನ್ಯಾಕೆ ತಡ ಮಾಡೋದು? ಸೊ ಎಲ್ಲರೂ ಒಟ್ಟಿಗೆ ಸೇರಿದಾಗ ಆಗುವಂಥ ಖುಷಿನೇ ಬೇರೆ. ಆ್ಯಂಡ್ ನಮ್ಮ ಅಜ್ಜಿ ಬೆಂಗಳೂರಿಗೆ ಬಂದಾಗ ಈ ಒಂದು ಅವಕಾಶಗಳು ನಮಗೆ ಸಿಗತ್ತೆ. ನಮ್ಮ ಅಜ್ಜಿ Mysore ಗೆ ಹೊಟ್ಟೋಗ್ಬಿಟ್ಟಾಗ ನಾವೆಲ್ಲರೂ ನಮ್ಮ ನಮ್ಮ ಲೈಫಲ್ಲಿ ಬ್ಯುಸಿ ಆಗಿಬಿಡ್ತಾ ಇರ್ತೀವಿ. ಏನು ಮಾಡೋಕ್ಕಾಗಲ್ಲ, ಅವ್ರ ಮನೆ ಅಲ್ಲಿ, ನಮ್ಮ ಮನೆ ಇಲ್ಲಿ, ಎಲ್ಲರೂ ಒಟ್ಟಿಗೆ ಸೇರಿದಾಗ ಖುಷಿಯಾಗಿರಬೇಕು, ಹೀಗಿರಬೇಕು. ಸೊ ಎಸ್, ನಿಮ್ಮ ಇಷ್ಟದ ವ್ಯಕ್ತಿಗಳಿಗೆ ವೋಟ್ ಮಾಡಿದ್ದೀರ ಅಂತ ಅಂದ್ಕೊಳ್ತೀನಿ. ಸೊ ಹಾಗಾದರೆ ತಡ ಯಾಕೆ, ಬನ್ನಿ ನಮ್ಮ ಮನೆಯಲ್ಲಿ, ಅಂದರೆ ನಮ್ಮ ನನ್ನ ತಂಗಿ ಮನೆಯಲ್ಲಿ ಏನೇನು ನಡೀತಾ ಇದೆ, ಆಲ್ರೆಡಿ ಎಲ್ಲರೂ ಬಂದಿದ್ದಾರೆ ಅನಿಸುತ್ತೆ, ಮೇ ಬಿ ಫೋನ್ ಮಾಡಿದ್ರೆ ನನಗೆ. ಸೊ ಬನ್ನಿ ನೋಡೋಣ. So let's start the video. Yes, ಮನೆಗೆ ಹೋಗಿದ ತಕ್ಷಣ ನನಗೆ ಆ್ಯಕ್ಚುಲಿ ಟು ಡೇಸ್ ಬ್ಯಾಕ್ ಏನಿತ್ತು, ನನ್ನ ತಂಗಿ ಮನೆ ಒಳಗೆ ಬಾ, ನನಗೇನೋ ತೋರಿಸ್ಬೇಕು ಏನೋ ತೋರಿಸ್ಬೇಕು ಅಂತಿದ್ಲು. ಸೊ ಹೋದಾಗ ನನಗೆ ಅವರಿಬ್ಬರು ಒಂದು ಏನಂತಾರೆ ತ್ರೀ ಡಿ ಸ್ಟ್ಯಾಚು ಥರದ್ದು ತೋರಿಸಿದ್ಲು. ಆ್ಯಕ್ಚುಲಿ ಇದು ಮೋಹನ್ನು ಅವಳಿಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿರೋದಂತೆ. ಸೊ ನನಗಂತೂ ಇದನ್ನು ನೋಡಿ ಖುಷಿ ಪಡೋದಾ ಅಥವಾ ನಗೋದಾ ಗೊತ್ತಾಗಲಿಲ್ಲ. Because ಮೋಹನ್ದೇನಿದೆ, ಮೋಹನ್ದು ಸೇಮ್ ಎಕ್ಸಾಕ್ಟ್ ಇದೆ, ಕಲ್ಪದು ಮಾತ್ರ ಯಾವುದೋ ಪಂಜಾಬಿ ಹುಡುಗಿ ಇದ್ದಂಗಿತ್ತು, ನೀನು ಅಲ್ವೇ ಇದು, ಬೇರೆ ಯಾರ ಜೊತೆನೋ ಮೋಹನ್ ಇದ್ದಂಗಿದೆ ಅಂತ ರೇಗಿಸ್ತಾ ಇದ್ದೆ. But it was surprise gift ನನ್ನ ತಂಗಿಗೆ. ಬಟ್ ತುಂಬ ಚೆನ್ನಾಗಿತ್ತು, but very expensive as well. So ಅಂಥದ್ದೆಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದ್ದೇ ಇರುತ್ತೆ. ಸೊ ನಾವು ಒಳಗೆ ಹೋಗಿದ ತಕ್ಷಣ ಶುರು ಆಯಿತು ನನ್ನ ಮಕ್ಕಳದು ಜಗಳ ಜಗಳ ಜಗಳ. ನಿಮ್ಮನೇಲೂ ಹೀಗೇನಾ?
ನನ್ನ ಪ್ರಕಾರ ಏನು ಅಂತಂದರೆ, ಒಂದು ಗಂಡು ಮಗು ಒಂದು ಹೆಣ್ಣು ಮಗು ಇದ್ದರೆ ಇಷ್ಟು ಜಗಳ ಆಗಲ್ಲ ಅಂತ ಅನಿಸುತ್ತೆ. ಬಟ್ ನಮ್ಮನೇಲಿ ಎರಡೂ ಗಂಡು ಮಕ್ಕಳಿರೋದ್ರಿಂದ ಇಷ್ಟು ಹೊಡ್ಕೋತಾರ ಅಂತ ಒಂದೊಂದ್ಸಲಿ ಅನಿಸುತ್ತೆ. ಸೊ ನಿಮ್ಮ ಮನೇಲಿ ಹೇಗಿದೆ? ಹೀಗೆ ಜಗಳ ಆಡ್ತಾರ ಮಕ್ಕಳು? ಸೊ ಹಾಲಿಡೇಸಲ್ಲಿ ಹೇಗಿರ್ತಾರೆ ಅದನ್ನು ಕೂಡ ನಂಗೆ ಹೇಳಿ. ಆ್ಯಂಡ್ ಈಗ ಎಲ್ಲ ಕೂಡ ಕ್ರಿಕೆಟ್ ನೋಡ್ತಾ ಇದ್ದಾರೆ. ಸೊ ಅಲ್ಲಿ ಮೇಯ್ನ್ ನೋಡೋದು ಅಂತಂದರೆ ಅಪ್ಪ ಸಂತೋಷ್ ಮತ್ತು ಮೋಹನ್ ನೋಡ್ತಾಯಿದ್ರು. ಸೊ ಅಮ್ಮ ತತ್ಕೆ ಪೂಜೆದು ನಮಗೆ ಅರ್ಶಿನ ಕುಂಕುಮ ಕೊಡ್ತಾಯಿದ್ರು. Because ಎಲ್ಲಿ ಯಾವಾಗ ಕರೆದ್ರೂ ನಾವು ಹೋಗೋದೇ ಇಲ್ಲ ಮನೆಗೆ. ಹೋದರೂ ಬೇಗನೆ ಬಂದ್ಬಿಡ್ತೀವಿ, ಮರ್ತು ಹೋಗ್ಬಿಡ್ತೀವಿ ಅರ್ಶಿನ ಕುಂಕುಮ. ಸೊ ಎಲ್ಲಿ ಬಂದರೆ ಅಲ್ಲೇ ಕೊಟ್ಬಿಡ್ತಾಯಿದ್ರು. ಸೊ ತತ್ಕೆ ಪೂಜೆ ಮಾಡಿದ್ರಿಂದ ಅದರ ತಾಂಬೂಲ ನಮ್ಮೆಲ್ರಿಗೂ, ನಮ್ಮ ಚಿಕ್ಕಮ್ಮಗೆ, ನನಗೆ, ನನ್ನ ತಂಗಿಗೆ, ಸೊ ಎಲ್ರಿಗೂ ಕೂಡ ಕೊಡ್ತಾಯಿದ್ರು. ಸೊ ಮಲ್ಲಿಗೆ ಹೂವಿನ ಕಾಲ ಆಗಿರೋದ್ರಿಂದ ಎಲ್ರಿಗೂ ಕೂಡ ಘಮ ಘಮ ಅಂತ ಮಲ್ಲಿಗೆ ಹೂವು ಇಷ್ಟ ಆಗುತ್ತೆ. ಆದರೆ ನನಗೆ ಈ ಮಲ್ಲಿಗೆ ಹೂವು, ಸಂಪಿಗೆ ಹೂವು ಇದೆಲ್ಲ ಮುಡಿದ್ರೆ ತಲೆನೋವು ಬರುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಹೂವು ಮುಡಿಯೋದೇ ಇಲ್ಲ. ಅಕಸ್ಮಾತ್ ಮುಡಿಯೋ ಸಮಯ ಬಂದಾಗ ಒಂದೆರಡು ಕ್ರೋಸಿನ್ ಮುಂಚೆನೇ ನುಂಗ್ಬಿಟ್ಟಿರ್ತೀನಿ, because ತಲೆನೋವು ಬರಬಾರ್ದು ಅನ್ನೋ ರೀಸನ್ಗೆ. ಸೊ ಆಲ್ರೆಡಿ ಎಲ್ಲ ರೆಡಿಯಾಗಿತ್ತು, ನಾವು ಹೋಗೋದೇ ಲೇಟ್ ಆಗಿತ್ತು, ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಆಲ್ರೆಡಿ ಎಲ್ಲ ಫುಡ್ ರೆಡಿ ಆಗಿತ್ತು. ನಾನು ನಿಮ್ಗೆ ಹೇಳ್ದಂಗೆ ಇವತ್ತು ನಾವು ಜೋಳದ ರೊಟ್ಟಿ ಟ್ರೀಟ್ ತಗೋ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಈ ಟ್ರೀಟ್ ಕೊಡ್ತಾ ಇರೋದು ಅಜ್ಜಿ ಆ್ಯಂಡ್ ಜೊತೆಗೆ ಮೋಹನ್ ಮೋಹನ್ ಸ್ಪಾನ್ಸರ್ ಐಸ್ ಕ್ರೀಮ್, ಅಜ್ಜಿ ಸ್ಪಾನ್ಸರ್ ಏನಂತಾರೆ ಜೋಳದ ರೊಟ್ಟಿ. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿತ್ತು. ಇನ್ನೇನು ಊಟಕ್ಕೆ ಕೂತ್ಕೊಳ್ಳೋದೊಂದು ಬಾಕಿ ಇತ್ತು. ಬಟ್ ಸ್ವಲ್ಪ ಹೊತ್ತು ಎಂಜಾಯ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ.
ಎಲ್ಲರೂ ಇರೋವಾಗ ಯಾರು ಇಲ್ವೇ ಮನೆಯಲ್ಲಿ ನನ್ನ ಜೊತೆ ಅಂತೀಯ? ಆ ಈಗ ಆಟ ಆಡ್ಬೇಕು ಅಂತೀಯ?
ಉಲ್ಟಾ ಮಾಡ್ತಾರೆ ನಿಶ್ಚಲ್, ನೀನು ಅವನ ಹತ್ರ ಬರ್ಬೇಡ, ಮಾವ ಹತ್ರ ಹೋಗಿ ಕೂತ್ಕೋ.
ಒಳ್ಳೆ ಇವಾಗ ಆಟ ಆಡು. ಎಲ್ಲರೂ ಇದ್ದಾಗ ಮಾತಾಡ. ಬಾಮ್ಮ ಇಲ್ಲಿ.
ಇಲ್ಲಿ ಬರ, ಕೂತ್ಕೊಳ್ಳಲ್ಲ, ಬಾಯಲ್ಲಿ ತೆಗಿಬಾರ್ದು, ತೆಗಿಬಾರ್ದು. ಏನು ಇದೆಲ್ಲ ಇರುತ್ತೆ, ಬಿದ್ದೋದ್ರೆ ಕಷ್ಟ. ಬಾ ಬಾ.
ಕರೆಂಟ್ ಬಿಲ್ ಝೀರೋನಾ ಮೋಹನ್ ನಿಮಗೆ?
ಹಾ, ಎರಡ್ ಸಾವಿರ, ಬರೀ ಎರಡ್ ಸಾವಿರ.
ಇರಿಯಾಜಿ
ಏನ
ಯಾಕೆ, ಏನ್ ಮಾಡ್ತೀರಾ ಅಂತ ಖರ್ಚು?
ಕರೆಂಟ್ ಬಿಲ್ ಇಲ್ಲ, ಈ ಈ ತಿಂಗಳು ಸ್ವಲ್ಪ ಫ್ಯಾನ್ಗಳು ಜಾಸ್ತಿ ಇತ್ತಲ್ಲ ಯಾಕೆ?
ಫ್ಯಾನ್ ಎಲ್ಲ ಇತ್ತು, ನಮ್ದು ಇತ್ತು ಇಲ್ಲಿ.
ಏನು
ಏನು ಎರಡು ಸಾವಿರ ಅಂದೆ? ನಮ್ದು ಎರಡು ಸಾವಿರ ಬರುತ್ತೆ, ಇವಾಗ ಏನೋ ಬರ್ತಾ ಇಲ್ಲ.
ನಮ್ದು ಕಮ್ಮಿ ಬರ್ತಾ ಇತ್ತು, ಈ ಸಲ ಜಾಸ್ತಿ.
ಅಜ್ಜಿ, ನಿಮ್ ಮಾವ ನಿಮ್ದು ಎರಡು ಫ್ಲೋರು.
ಸ್ವಲ್ಪ ಮೆತ್ತಗೆ ಯೂನಿಟ್ ಜಾಸ್ತಿ, ಯೂನಿಟ್ ಜಾಸ್ತಿ ಮಾಡಿದಾರೆ ಗೊತ್ತಾ ಅವರು?
ಇವಾಗ ಜಾಸ್ತಿ ಮಾಡ್ಬಿಡ್ಯಾರ.
ಮೆತ್ತಗಲ್ಲ ಪ್ರಧಾನ್, ನಂಗೆ ಯಾವಾಗ ಗೊತ್ತಾಯ್ತು ಬಿಲ್ ಪಾಪ.
ಅಲ್ಲ, ತಿರ್ಗಾ ರೀಸೆಂಟ್ ಆಗಿ ಮಾಡಿದಾರೆ.
ಹೌದು, ಎರಡ್ ಸತಿ ಮಾಡಿದ್ದಾರೆ.
ಎರಡ್ ಸಲ ಮಾಡಿದಾರೆ. ಯಾವಾಗಲೂ ನಮ್ದು ಸಾವಿರ ಸಾವಿರದ ಇನ್ನೂರು ಬರ್ತಾ ಇತ್ತು, ಈ ಸಲ ಎರಡ್ ಸಾವಿರ. ಆ ಫ್ಯಾನ್ಗಳು ಉಪಯೋಗಿಸಿದೆ, ಜೊತೆ ಯೂನಿಟ್ಗೂ ಜಾಸ್ತಿ ಮಾಡಿದ್ದಾರೆ.
ಹೌದಮ್ಮ, Thank you ಮಾ.
ಹೋಟ್ಲ್ ಥರ ಇದೆಯಂತೆ. ಹಾ, ಚಿಕ್ಕಮ್ಮನೆ ಮಾಡಿರೋದನ್ನ. ತಿನ್ನು ತಿನ್ನು ಬೇಗ, ಅವಳೇ ಮಾಡಿರೋದಂತ, ನಿಂಗೋಸ್ಕರ ಮಾಡಿರೋದು.
ಎಲ್ಲ ಚಿಕ್ಕಮ್ಮ.
ತಿನ್ನು.
ತಿನ್ನಮ್ಮ ಬೇಗ, ಅಪ್ಪ ತಿನ್ಲಿ ಪಾಪ.
ಚೆನ್ನಾಗಿದೆ ಅಲ್ವಾ ಹೋಟ್ಲ್ ಥರ? ಹ್ಮ್.
ಯಾವ ಹೋಟ್ಲು?
ಅಕ್ಕ, ಏನ್ ಬೇಕು?
ಬಿಸಿ ಬಿಸಿ ಹೋಟ್ಲು.
ಮೊಸರನ್ನ ಬಿರಿಯಾನಿ.
ಇದಕ್ಕೆಲ್ಲ ಹಾಕೋಬೇಡ ಅದನ್ನ.
ಪಾಪ, ಹೆಸರು ಕಾಳು ಚೆನ್ನಾಗಿದೆ ಕಣಪ್ಪ.
Thank you ಅಜ್ಜಿ.
ಅದನ್ನು ಆಯ್ತು.
ನೀನು ಮಾಡುತ್ತೆ.
ಹ್ಞೂ ಮಾವ, ಹೆಸರು ಕಾಳು ಮಾತ್ರ ನಾನು.
ಸರಿ.
ಕೂತ್ಕೊಮ್ಮ, ಎಲ್ಲೇ ಎದ್ದೋಗ್ತಾ ಇದೆಯಮ್ಮ? ಎಲ್ಲಿಗೆ ಎದ್ದೋಗ್ಬೇಕಮ್ಮ?
ಮೊಸರನ್ನ ಏನು ಸ್ವಲ್ಪ ಹಾಕ್ಲಾ?
ನೋಡಿ, ನಿಮಗೆ ಹೊಸ ತಿಂಡಿ ತಿನ್ನಿಸ್ತೀನಿ, ಹೊಸ ಥರ ತಿಂಡಿ.
ಅಜಿಂಕ್ಯ, ಚೆನ್ನಾಗಿದೆಯಾ?
ನಾವು ನೋಡಿದ್ದು ಬಸವೇಶ್ವರ ನಗರ ಓಪನ್ ಆಗಿತ್ತು. ನಾವು ಆ ಕಡೆ ಹೋದಾಗ ತಗೊಂತಾ ಇದ್ವಿ ಬಸವೇಶ್ವರ ನಗರ.
ಏಯ್. ಏ, ಬೇಡ ಬರೋ.
ಬೇಡ ಬರ, ಬೇಡ ಬರ.
ನಾನು ಹೇಳಿಲ್ವೋ ಐಸ್ ಕ್ಯೂಬ್ಸ್ ಅಂತ? ನಾನೆಲ್ಲಿ ಹೇಳದ್ನೋ?
ಐಸ್ ಕ್ರೀಮು.
ಎಲ್ರಿಗೂ ಒಂದೊಂದು ಸ್ಪೂನ್ ಹಾಕೋಣ ಅಂದಿದ್ದು.
ಕ್ಯೂಬ್ಸ್.
ಒಂದೊಂದು ಸ್ಕೂಪ್ ಒಂದೆಲ್ಲ ಒಂದು.
ಸೂಪು.
ಅಚಿಂತ್ಯ, ನನ್ನ ಫೋನ್ ಇಲ್ಲೇ.
ಏ, ನೀರಾಗುತ್ತೋ?
ದೊಡ್ಡ ಸ್ಪೂನ್ ಇದೆ.
ನಾವು ಜೋಳದ ರೊಟ್ಟಿ, ಆಮೇಲೆ ಬದನೆಕಾಯಿ ಮಾಡ್ತಾರಲ್ಲ ಅವರು, ಸೊ ಅದನ್ನು ತಂದಿದ್ವಿ. ಆ್ಯಂಡ್ ಜೊತೆಗೆ ನನ್ನ ತಂಗಿ ಹೆಸರು ಕಾಳು ಪಲ್ಯ ಮಾಡಿದ್ಲು. I mean gravy ಥರನೇ ಮಾಡಿದ್ಲು. ಅವ್ರ ಥರನೇ ಇತ್ತು. ಹೇಗೆ ಉತ್ತರ ಕರ್ನಾಟಕದವ್ರು ಮಾಡ್ತಾರೆ ಅದೇ ಥರನೇ ಇತ್ತು. ಸೊ ಅವಳೇ ಮನೇಲಿ ಮಾಡಿದ್ಲು. ಆ್ಯಂಡ್ ಟೊಮೊಟೊ ಚಿಪ್ಸ್ ಇರಬಹುದು. ಸೊ ಹೀಗೆ ಸಾಕಷ್ಟು ಐಟಮ್ಸ್ಗಳನ್ನು ಇಟ್ಕೊಂಡು ಅನ್ನ ಸಾರು, ಸೊ ಎಲ್ಲ ಕೂಡ ಮಕ್ಕಳಿಗೆ ಅನ್ನ ಸಾರು ಬೇಕಾಗತ್ತೆ ಅಂತ ಅನ್ನ ಸಾರು ಕೂಡ ಮಾಡಿದ್ಲು. ಸೊ ಹಾಗಾಗಿ ಎಲ್ಲನೂ ಎಂಜಾಯ್ ಮಾಡ್ತಾಯಿದ್ವಿ. ಫೈನಲಿ ಡೆಸರ್ಟ್ ಟೈಮ್ ಬಂತು. ಸೊ ನ್ಯಾಚುರಲ್ಸಿಂದ ಐಸ್ ಕ್ರೀಮ್ಸ್ನ ಐಸ್ ಕ್ರೀಮ್ಸ್ನ ಒಂದು ಎರಡು ಮೂರು ಫ್ಲೇವರ್ಸ್ ತರಿಸಿದ್ವಿ. ಒಂದು ಕೋಕೋನೆಟ್ಟು, ಒಂದು ಮ್ಯಾಂಗೋ, ಒಂದು ಚಾಕ್ಲೇಟ್, ಮೂರು ಫ್ಲೇವರ್ ತರಿಸಿದ್ವಿ. ಸೊ ನನ್ನ ತಂಗಿ ದೇವರ ಮನೆ ನೋಡಿ ಎಷ್ಟು ನೀಟಾಗಿ ಇಟ್ಕೊಂಡಿರ್ತಾಳೆ. ಆ್ಯಕ್ಚುಲಿ ನಾನು ಕೂಡ ಅಷ್ಟು ನೀಟಾಗಿ ಇಟ್ಕೊಂಡಿರೋದಿಲ್ಲ.
ಹೋಗಿ ಮಾತಾಡ್ಕೊಂಡು ನಿಂತ್ಕೊಂಡಿರ್ತಾರಂತೆ.
ಅವನು ಬರಲ್ಲ, ಇವನ್ ಮಾತ್ರನೇ ಹಂಗೆ ಮಾಡೋದು.
Kick, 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 kick.
ಇವನ್ ಏನು ಮಾಡ್ತಾರೆ ಅಂದ್ರೆ ಅವನ ಹತ್ರ ಕೊಟ್ಟೋಗ್ತಾನೆ. ಮೊನ್ನೆ ಅದಕ್ಕೆ ಏನು ಮಾಡಿದ್ರು, ಈ ಎಂಡಿಂದ ಆ ಎಂಡೋಗಿ ಎಳ್ಕೊಂಡು ಹೋಗಿ ಬೈದ್ರಿ ಅವನ್ನ, ಹತ್ಕೊಂಡು ಬಂದ.
Mohan, kick.
ಮಾಮ, ನನ್ನ
ಆ ಪಾಟಿ ಚೇಷ್ಟೆ ಮಾಡ್ತಾನೆ.
ಅಲ್ಲ, ಹೇಳಿದ್ರು ಮೊನ್ನೆ ಸ್ಟಿಕ್ ಮಾಡಿದ್ರಿ, ಅಳ್ತಾ ಇದ್ದ ಐದು ನಿಮಿಷ, ಆಮೇಲೆ ಸರಿ ಹೋದ ಅಂತ.
ಹಾಂ, Achu, back float.
ಬಾಮ್ಮ, ಕೈ ಬಾ.
Leg straight.
ಸ್ವಲ್ಪ.
Join your legs. Kick, kick, kick,
ಸ್ವಲ್ಪ.
ಸ್ವಲ್ಪ ಮಾಡ್ತಾನೆ ಬಿಡು
kick harder,
ಇನ್ನೊಂದು ದಿವಸ.
ಸ್ವಲ್ಪ.
kick harder,
ಸ್ವಲ್ಪ ಇನ್ನೊಂದು
ಈ ಪಾಪ ಗಾಳಿಯಲ್ಲಿ
kick harder,
ದಿವಸ.
ಯಾಕೆ ಮಾಡಿಸ್ತೀಯ?
kick harder, kick harder.
ಗಾಳಿಯಲ್ಲಿ ಯಾಕೆ ಮಾಡಿಸ್ತೀಯ?
Kick. Very good.
Bye bye bye.
ಈ ತರ ಮಾಡ್ತಾರೆ,
ಬಾಯ್ ಬಾಯ್
ಅದು ನೋಡ್ದ.
ಮಾಡೋದು.
ಬಾಯ್, Time ಆಗೋಯ್ತು.
High five.
ಆ ತಿರ್ಗಾ.
thanks ಹೇಳು ಮೋಹನ್ ಚಿಕ್ಕಪ್ಪಗೂ ದೊಡ್ಡ ಚಿಕ್ಕ ಇಬ್ಬರಿಗೂ.
ಬಾಯ್ ಬಂಗಡೆ.
ಏಯ್.
ಬಾಮ್ಮ, ಸಾಕು ಬಾಮ್ಮ.
ಚಿಕ್ಕಪ್ಪ.
Thanks ಹೇಳ್ಬಿಡು ಬಾಮ್ಮ ಇಬ್ರಿಗೂ, ಚಿಕ್ಕಪ್ಪಗೂ ದೊಡ್ಡ ಚಿಕ್ಕು ಇಬ್ರಿಗೂ thanks ಹೇಳ್ಬಿಡು ಬಾ.
You are not welcome.
ತಗೋಬಾರ್ದು. ಏ, ಬಾಯಿಗೆ ಹಾಕೋಬೇಡ, ಏನದು?
ಇವಾಗ ಕೊಡ್ಲಿ ಟ್ವೆಂಟಿ ರುಪೀಸ್.
ಆದ್ಮಲ್ಲ.
ಬೇಡ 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 ಬೇಡ.
ಸೊ ಎಲ್ಲ ಊಟ ಆಯಿತು ನಮ್ಮದು, ಐಸ್ ಕ್ರೀಮ್ ತಿಂದಾಯಿತು. So it was already ten thirty eleven ಹತ್ರ ಹತ್ರ ಆಗ್ತಾಯಿತ್ತು ಅಂತ ಅನ್ಸುತ್ತೆ. ಎಲ್ಲರ ಮನೆಯೂ ಪಕ್ಕ ಪಕ್ಕನೇ ಇರೋದ್ರಿಂದ ನಮಗೇನೋ ಒಂಥರ ತುಂಬ ದೂರ ಹೋಗಬೇಕು ಅಥವಾ ಟೈಮ್ ಆಗೋಯ್ತು ಅಂತ ಎಲ್ಲ ಆರಾಮಾಗಿ ಪಕ್ಕದ ರೋಡ್ಗೆ ಗಾಡಿಯಲ್ಲಿ ಬಂದಿರ್ತೀವಿ ನಾವು. Because ನನ್ನ ಮಕ್ಕಳು ನಡೆಯೋದೇ ಇಲ್ಲ ಅಂತಾರೆ. ಆ್ಯಂಡ್ ಜೊತೆಗೆ ಹಾಲು ತೊಗೋಬೇಕಾಗಿತ್ತು. ಹಾಲು ತೊಗೊಂಡು ಸೊ ನಾವು ಮನೆಗೆ ಹೋಗೋ ಅಷ್ಟರಲ್ಲೇ ಹನ್ನೊಂದು ಆಯಿತು ಅಂತ ಹೇಳಿದ್ವಿ. It was a pleasant day. Family ಜೊತೆ ನನಗಂತೂ ಸಿಕ್ಕಾಪಟ್ಟೆ ಏನಂತಾರೆ, ಫ್ರೆಂಡ್ಸ್ಗಿಂತ ಫ್ಯಾಮ್ಲಿನೇ ಜೊತೆಗಿರೋದು ತುಂಬ ಇಷ್ಟ ಅನಿಸುತ್ತೆ. ನಾನು ಮುಂಚೆಯಿಂದ ಫ್ಯಾಮ್ಲಿ ಪರ್ಸನ್. ನನಗೆ ಫ್ರೆಂಡ್ಸು ಎಲ್ಲರೂ ಕೂಡ ಮನೇಲೇ. ನಾನು ಯಾರನ್ನ ಕೇಳಿದ್ರೆ, ನನಗೆ ಫ್ರೆಂಡ್ಸ್ ಯಾರು ಅಂತ ಕೇಳಿದ್ರೆ ನಾನು ಮನೆಯವ್ರ ಹೆಸರೇ ಹೇಳ್ತೀನಿ ಹೊರತು ನಾನು ಬೇರೆಯವ್ರ ಹೆಸರು ಹೇಳೋದಿಲ್ಲ. ನಂಗೆ ಇರೋದೇ ಆ್ಯಕ್ಚುಲಿ ಅಬ್ಬಬ್ಬ ಅಂತಂದ್ರೆ ಒಂದು
ಏನ್ ಬೇಡ, ಇರೋ ಸಾಕು.
ತೆಗ್ದಿರಲ್ಲ ಇವನೇನೆ.
ಫ್ರೆಂಡ್ ಇರ್ಬೋದಷ್ಟೇ. Because ನಾನು ತುಂಬ ಇರೋದು ಇಷ್ಟಪಡೋದು ಕೂಡ ಫ್ಯಾಮ್ಲಿ ಜೊತೆ ಇರೋದಕ್ಕೆ. ಸೊ ಹಾಗಾಗಿ ನನಗೆ ಯಾವಾಗಲೂ ಫ್ಯಾಮ್ಲಿ ಜೊತೆ ಇರೋದಕ್ಕೆ ಇಷ್ಟ. ಸೊ ಹೀಗೆ ನೋಡಿ, ನನ್ನ ಫ್ಯಾಮ್ಲಿ ಹೀಗಿರುತ್ತೆ. ನಾವು ಸೇರಿದಾಗ ಎಲ್ಲ ಕೂಡ ಮಾತಾಡ್ತೀವಿ, ಈಚ್ ಆ್ಯಂಡ್ ಎವ್ರಿಥಿಂಗ್ ಮಾತಾಡ್ತೀವಿ. ಸೊ ಇಲ್ಲಿ ಡೈರಿ ಹತ್ರ, ಮನೆ ಹತ್ರನೇ ಡೈರಿ ಇರೋದ್ರಿಂದ, ಮನೆ ಮುಂದೆ ಎಂಡ್ ರೋಡಲ್ಲೇ ಇರೋದ್ರಿಂದ ಆರಾಮಾಗಿ ನಮಗೆ ಹಾಲು ಸಿಗುತ್ತೆ, ತೊಗೊಂಡು ಬರ್ತೀವಿ. ಸೊ ಮನೆ ರೀಚ್ ಆದ್ವಿ ನಾವು.
ನಾಯಿ ಕಚ್ಬಿಡುತ್ತೆ.
ಸೊ ಮನೆ ರೀಚ್ ಆಗಿದ ತಕ್ಷಣ ಅಚಿಂತ್ಯ ಬೇಡ ಮನೆಗೆ ತಿರ್ಗಾ ವಾಪಸ್ ಹೋಗೋಣ, ಇಲ್ಲ ರೈಡ್ ಹೋಗೋಣ ಅಂತ ಶುರು ಮಾಡ್ಕೊಂಡ.
ಯಾಕೆ? ಇರೋ,
ಸೊ ಆ್ಯಕ್ಚುಲಿ ನಾವು ಸ್ಯಾಟರ್ಡೇ ಸಂಡೇ ಬಂದರೆ ಮಕ್ಕಳನ್ನ ನೈಟು ಸ್ವಲ್ಪ ಹೊತ್ತು ಹೊರಗಡೆ ಕರ್ಕೊಂಡು ಹೋಗ್ತೀವಿ, ಗಾಡಿಯಲ್ಲಿ ರೈಡ್ ಅಂತ ಕರ್ಕೊಂಡು ಹೋಗ್ತೀವಿ.
ಇಳಿ ಬೇಬಿ. ಅದಕ್ಕೀಗ ಆಟ ಆಡೋ ಟೈಮ್
ತಣ್ಣ ಗಾಳಿ ಬೀಸ್ತಾ ಇರುತ್ತೆ. ಆ್ಯಂಡ್ ಜೊತೆಗೆ if at all ನಮ್ಗೆ ಏನಾದರೂ ಸ್ವಲ್ಪ ಐಸ್ ಕ್ರೀಮು, ಸ್ವೀಟ್ಸು ಅಥವಾ ಸೋಡಾನೋ ಈ ಥರದ್ದು ಏನಾದರೂ ಕುಡಿಬೇಕು ಅಂತ ಅನ್ಸಿದಾಗ ಆ ಟೈಮ್ನ ಪ್ರಿಫರ್ ಮಾಡ್ತೀವಿ ನಾವು ನೈಟ್ ಟೈಮ್ಸ್.
ಇವಾಗ ದೆವ್ವ, ಇನ್ನೂ ದೆವ್ವ ಬರೋದು ಲೇಟ್, ಈಗಲೇ ಬರಲ್ಲ. ನೀನ್ ಚೇಷ್ಟೆ ಮಾಡ್ತೀಯಲ್ವಾ, ಅವಾಗ ಮಾತ್ರ ಬರೋದು. ಆ ಪಾಪ ಆಟ ಆಡ್ತದೆ, ಇವಾಗ ಬರಲ್ಲ ದೆವ್ವ ಎಲ್ಲ.
ಯಾಕಂದರೆ ಬೇಸಿಗೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಫ್ಲೂಯಿಡ್ ಬೇಕು ಅಂತ ಅನಿಸುತ್ತೆ.
ನೀ ಚೇಷ್ಟೆ ಮಾಡ್ದ ಕಚ್ಚಲ್ಲ, ಕಚ್ಚಲ್ಲ, ಏನು ಮಾಡಲ್ಲ.
ಸೊ ಹಾಗಾಗಿ ಸ್ವಲ್ಪ ಫ್ಲೂಯಿಡ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ ಆ ಟೈಮಲ್ಲಿ, ಸ್ವಲ್ಪ ಆರಾಮಾಗಿ ಗಾಳಿಯಲ್ಲಿ ಹೋಗೋಣಪ್ಪ, ತಣ್ಣಗೆ ಏನಾದರೂ ಕುಡಿಯೋಣಪ್ಪ ಅಂತ.
ಬಾಯ್ ಮಾಡ್ಬಿಡು ಪಾಪಾಗೆ. ಬಾಯ್ ಬಾಯ್ ಪಾಪ ಅನ್ನು.
ಸೊ ಹಾಗಾಗಿ ನನ್ನ ಮಕ್ಕಳು ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ.
ಅನ್ನು, ನೀನ್ ಮಾಡುತ್ತೆ ಅದನ್ನು. ಬಾಯ್ ಬಾಯ್ ಅನ್ಬಿಡು.
ನೀನು ಹೇಳಿದ್ರೆ ಅದು ಹೇಳುತ್ತೆ, ಹೇಳ್ಬಿಡು ಅದು.
ಸಾಯಂಕಾಲ ಒಂದು ರೌಂಡ್ ವೀಕೆಂಡ್ ದೇವಸ್ಥಾನ ಇರ್ಬೋದು ಅಥವಾ ಹೊರಗಡೆ ಇನ್ನೆಲ್ಲ ನಾವು ಓಡಾಡೋದಿರ್ಬೋದು, ಜೊತೆಗೆ ರಾತ್ರಿ ಒಂದು ರೌಂಡ್ ಮ್ಯಾಂಡೇಟ್ರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅದು ನಿಂಗಿಂತ ಪುಟ್ಟ ಪಾಪ ಅನ್ಸುತ್ತೆ. ಅದು ಆ ಕಡೆ ಹೊಟ್ಟೋಯ್ತು ನಾಯಿ ನೋಡಕ್ಕೆ. ನಡಿ ಬೇಬಿ. ಹ್ಮ್ ತು ಚಲ್.
ನಾವು ಹೇಳಲಿ ಬಿಡಲಿ ಮರ್ತೋಗ್ಲಿ ಅವ್ರಿಗೆ ಅದು ನೆನಪಿರುತ್ತೆ. ಪ್ಲಸ್ ನನ್ನ ಗಾಡಿ ನಂದು ಹೊಸದಾಗಿರೋದ್ರಿಂದ ಸಂತೋಷ್ ಸಿಕ್ಕಾಪಟ್ಟೆ ಕಾಳಜಿ ಅದು.
ಆಮೇಲೆ ಬಂದ್ಮೇಲೆ ಹಾಕು. ಯಾಕಂದ್ರೆ ನಂಗೆ ಬೆಳಗ್ಗೆ ಶಬ್ದ ಆಗುತ್ತೆ.
ಅವರು ಅವ್ರ ರಾಯಲ್ ಎನ್ಫೀಲ್ಡ್ ಇರ್ಬೋದು, ಕಾರ್ ಇರ್ಬೋದು, ಅಥವಾ ನನ್ನ ಹೊಸ ಗಾಡಿ ಇರ್ಬೋದು, ಇವೆಲ್ಲ ಸಿಕ್ಕಾಪಟ್ಟೆ ನೀಟಾಗಿಡೋ ಅಭ್ಯಾಸ ಅವ್ರಿಗೆ. ಆ್ಯಕ್ಚುಲಿ ಸಿಕ್ಸ್ ಸೆವೆನ್ ಇಯರ್ಸ್ ಮೇಲೇ ಆಯಿತು ಗಾ ಕಾರ್ ತೊಗೊಂಡು. ಬಟ್ ಈಗಲೂ ಎಲ್ಲರೂ ಹೇಳೋದು ನಮ್ಮ ಮನೇಲಿ ಅಂತಂದರೆ ಹೊಸ ಕಾರ ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗಿ ಇಟ್ಕೊಳ್ತಾರೆ. ಬಟ್ ನನಗೆ ಅಷ್ಟು ನೀಟಾಗೆಲ್ಲ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಇದು ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಾನೇನು ಮಾಡಿದೆ, ನಂದು ಕೆಲವೊಂದಷ್ಟು ಗೋಲ್ಡ್ ರಿಪೇರಿ ಮಾಡಿಸೋದಿತ್ತು. ಸೊ ಆ ರಿಪೇರಿ ಮಾಡಿಸೋದಕ್ಕೆ ಅಂತ ತೆಗೆದು ಇದನ್ನೆಲ್ಲ ಒಂದು ಕಡೆ ಇಟ್ಕೊಳ್ತಾ ಇದ್ದೆ. ಸೊ ಇದು ನಂದು ಜುಮ್ಕಾ ಮತ್ತು ನನ್ನ ಮಾಂಗಲ್ಯದ ಚೈನು ಮತ್ತು ನನ್ನ ನೆಕ್ಲೆಸ್ಸು. ಸೊ ಈ ಮೂರು ನಾನು ಸ್ವಲ್ಪ ರಿಪೇರಿಗೆ ಕೊಡಬೇಕಾಗಿತ್ತು. ಸೊ ಏನೇನಪ್ಪ ಪ್ರಾಬ್ಲಮ್ ಆಗಿದೆ ಅಂತಂದರೆ, ನನ್ನ ಜುಮ್ಕಾ ಅಲ್ಲಿ ಈ ಕೆಳಗಡೆ ನೀವು ಗುಂಡು ನೋಡ್ತಾ ಇದ್ದೀರಲ್ಲ, ಪುಟಾಣಿ ಗುಂಡು. ಸೊ ನೋಡಿ ಅಲ್ಲಿ ಕರೆಕ್ಟಾಗಿ ಅದು ಬಿದ್ದೋಗ್ಬಿಟ್ಟಿದೆ, ಹಾಕೇ ಇಲ್ಲ ನಾನು. Actually not even a single time ನಾನು ಅದನ್ನು ಯೂಸ್ ಮಾಡಿಲ್ಲ. ನಾನು ಯಾವುದೋ ಒಂದು ಫಂಕ್ಷನ್ಗೆ ಹಾಕೋಬೇಕು ಅಂತ ಇದ್ದೆ. ಆ್ಯಕ್ಚುಲಿ ಆ ಫಂಕ್ಷನ್ ಆಗಲಿಲ್ಲ, ನಮ್ಮನೆ ಫಂಕ್ಷನ್ ಅದು ಆಗಲಿಲ್ಲ. ಸೊ ಹಾಗಾಗಿ ನಾನು ಅದನ್ನು ಹಾಕೊಳ್ಳೇ ಇಲ್ಲ, ಹಾಗೆ ಇಟ್ಬಿಟ್ಟೆ. ಮುಂದಕ್ಕೆ ನೋಡೋಣ ಅದನ್ನು ಅಂತ ತೊಗೊಂಡೋಳು ತೊಗೊಂಡು ಹಾಗೆ ಇಟ್ಟಿದ್ದೆ. ಅದು ಎಲ್ಲಿ ಕಳೆದೋಗಿದೆ ಗುಂಡು ಕೂಡ ಗೊತ್ತಾಗಲಿಲ್ಲ. ಅದನ್ನು ಹಾಕ್ಸೋದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಅಂತ ಅಂದರು ಸಣ್ಣ ಗುಂಡು ಹಾಕ್ಸೋಕ್ಕೆ. ಆಮೇಲೆ ಇದು ನೆಕ್ಲೆಸ್ ಏನಿದೆ, ಲಕ್ಷ್ಮೀ ನೆಕ್ಲೆಸ್ಸು, ಇದು ನಾನು ತುಂಬಾ ವರ್ಷ ಆಯಿತು ತೊಗೊಂಡು.
ಅದ್ರದ್ದು ಕೆಳಗಡೆ ನೀವು ನೋಡ್ತಾ ಇರ್ಬೋದು ಗ್ರೀನ್ ಮತ್ತು ಪಿಂಕ್ ಸ್ಟೋನ್ ಥರ ಏನಿದೆ, I mean crystal ಥರ ಏನಿದೆ ಅದು ಬಿದ್ದೋಗ್ಬಿಟ್ಟಿತ್ತು. ಆ್ಯಕ್ಚುಲಿ ಎರಡು ಕಡೆ ಬಿದ್ದೋಗಿತ್ತು. ನಾನು ಒಂದೇ ಒಂದು ಕಡೆ ಗಮನಿಸ್ಬಿಟ್ಟು ಅದು ಸಿಕ್ಕಿದ್ದು ಒಂದೇ ಒಂದು ಬಾಕ್ಸಲ್ಲಿ ಏನಿಟ್ಟಿದ್ದೆ ಅದು ಒಂದು ಮಾತ್ರ ಬಿದ್ದಿತ್ತು, ಇನ್ನೊಂದು ಕಡೆ ಸಿಕ್ಕಲೇ ಇಲ್ಲ. ಸೊ ಹಾಗಾಗಿ ಅದನ್ನು ಹಾಕಿಸ್ಕೊಂಡು ಬರಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ತುಂಬ ವರ್ಷದಿಂದ ಇಷ್ಟಪಟ್ಟು ಇಟ್ಕೊಂಡಿರೋ ನೆಕ್ಲೆಸಲ್ಲಿ ನನಗೆ ನನ್ನ ಅಷ್ಟು ನೆಕ್ಲೆಸ್ಗಳಲ್ಲಿ ತುಂಬ ನೆಕ್ಲೆಸ್ಗಳಲ್ಲಿ ಇಷ್ಟ ಆಗೋದು ಅಂತಂದರೆ ಈ ಒಂದು ನೆಕ್ಲೆಸ್ಸು ನಂಗೆ ತುಂಬ ಇಷ್ಟ ಆಗುತ್ತೆ. ಏನಂತಾರೆ, ನಾನು ಸೇವಿಂಗ್ಸ್ ಶುರು ಮಾಡಿದಾಗ ತೊಗೊಂಡಂಥ ನೆಕ್ಲೆಸ್ ಇದು. ಸೊ ಹಾಗಾಗಿ ಇದ್ರ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ನನಗೆ. ಆ್ಯಂಡ್ ನೆಕ್ಸ್ಟ್ ನನಗೆ ನೋಡಿ ಅದರದ್ದು ಪಾರ್ಟ್ ಏನಿದೆ, ಸೊ ಅಲ್ಲಿ ಅದು ಬಾಕ್ಸಲ್ಲೇ ಬಿದ್ದೋಗ್ಬಿಟ್ಟಿದ್ರಿಂದ ಒಂದು ನನ್ನ ಕೈಗೆ ಸಿಕ್ತು, ಇನ್ನೊಂದು ಸಿಕ್ಕಲೇ ಇಲ್ಲ. ಸೊ that's okay, ಕಾಣಿಸೋದಿಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ಟೆ. ಆ್ಯಂಡ್ ನನಗೆ ಹವಳ ಪ್ಯೂರ್ ಬೇಕಾಗಿತ್ತು. ಸೊ ಹಾಗಾಗಿ ನನ್ನ ತಂಗಿ ಶ್ರೀಲಂಕಾಗೆ ಹೋಗಿದ್ದಾಗ ಸಂತೋಷು ನನಗೆ ಇದು ಸರ್ಪ್ರೈಸ್ ಆಗಿ ಅಲ್ಲಿಂದ ತರಿಸ್ಕೊಟ್ಟಿದ್ದು. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಶ್ರೀಲಂಕಾಲಿ ಸರ್ಟಿಫೈಡ್ ಏನದು ಹವಳಗಳು ಸಿಕ್ಕತ್ತೆ. ಸೊ ಹಾಗಾಗಿ ಅಲ್ಲಿ ಇದನ್ನು ತಂದಿದ್ದು. ಒಂದು ಹವಳ ಬಂದು ನಾಲ್ಕು ಅಥವಾ ನಾಲ್ಕೂವರೆ ಸಾವಿರ. ಸೊ ಎರಡೂ ಸೇರಿಸಿ ಎಂಟು ಚೇಂಜ್ ಏನೋ ಆಯಿತು ಅಂತ ಅನಿಸುತ್ತೆ. ಸೊ ನನಗಿದನ್ನು ನನ್ನ ತಂಗಿ ಶ್ರೀಲಂಕಾಗೆ ಹೋಗಿದ್ದಾಗ ಸಂತೋಷು ಏನಾದರೂ ನನ್ನ ಹೆಂಡ್ತಿಗೆ ಸರ್ಪ್ರೈಸಾಗಿ ತರಿಸ್ಬೇಕು ಅಂತ, ನಾನು ಆ್ಯಕ್ಚುಲಿ ಬೇಕು ಬೇಕು ನಾನು ಹಾಕಿಸ್ಕೋಬೇಕು ಅಂತ ಅಂತ ಇದ್ದಿದ್ದನ್ನ ಅದನ್ನು ನೆನ್ಪಿಟ್ಕೊಂಡು ಅಲ್ಲಿ ಶ್ರೀಲಂಕಾಲಿ ಚೆನ್ನಾಗಿರತ್ತೆ ಅಂತ ತರಿಸ್ಕೊಟ್ಟಿದ್ದಿದ್ದು. ಆ್ಯಂಡ್ I was surprised. ಓ, ನನ್ನ ನನ್ನ ಹಸ್ಬೆಂಡಿಗೆ ಸರ್ಪ್ರೈಸ್ ಕೊಡೋದಕ್ಕೆ ಬರೋದಿಲ್ಲ, ನಾನು ಸರ್ಪ್ರೈಸ್ ಆಗೋದೆ, ಏನಪ್ಪ ಇದು ಇಷ್ಟೊಂದೆಲ್ಲ ಚೇಂಜಸ್ ಅಂತ. ಸೊ ಎಸ್, ಇದು ತಾಳಿ ನಂದು, ನಾನು ರೇರ್ಲಿ ಹಾಕ್ತೀನಿ. Because ನನ್ನ ಚಿಕ್ಕ ಮಗ ಏನಿದ್ದಾನೆ, ಅಮ್ಮ ಇದು ಹಾಕೋಬೇಡಮ್ಮ, ನಂಗೆ ಚುಚ್ಚತ್ತೆ ನೀನು ಎತ್ಕೊಂಡಾಗ, ಬೇಡ ಇದು ಹಾಕೋಬೇಡ ಅಂತ ಅಂತಾನೆ. ಸೊ ಹಾಗಾಗಿ ನಾನು ಇದನ್ನೇನು ಅಷ್ಟು ಹಾಕ್ಕೊಳ್ಳಲ್ಲ, ಪೂಜೆಗಳ ಟೈಮಲ್ಲಿ ಹಾಕ್ಕೊಳ್ತೀನಿ ನಾನು. ಆ್ಯಂಡ್ ಅಂಗಡಿಗೆ ಹೋದಾಗ ನನಗೆ ಆ್ಯಸ್ ಯೂಶುವಲ್ ಜುಮ್ಕಾಸ್ ಮೇಲೆ ಕಣ್ಬಿತ್ತು, ಕೇಳ್ತಾ ಇದ್ದೆ ಸಂತೋಷ್ನ, ಇದು ಕೊಡ್ಸೋಕ್ಕಾಗತ್ತಾ ಅದು ಕೊಡ್ಸೋಕ್ಕಾಗತ್ತಾ ಅಂತ. ಬಟ್ ಈಗಿನ ಗೋಲ್ಡ್ ರೇಟ್ ಏನಿದೆ ಒಂದೂವರೆ ಲಕ್ಷ, ಒಂದು ಕಾಲು ಲಕ್ಷ ಬರೀ ಜುಮ್ಕಾ ಅಂತ. ಆ್ಯಕ್ಚುಲಿ ನಾನು ಇವಾಗ ನನ್ನ ಜುಮ್ಕಾ ರಿಪೇರಿ ಕೊಡ್ತಾ ಇರೋದೇನಿದೆ ಅದು ಕೂಡ ಅಷ್ಟೇ ಆಗಿತ್ತು. May be one lakh change ಏನೋ ಆಗಿತ್ತು, ಅದು ಫೋರ್ಟೀನ್ ಫಿಫ್ಟೀನ್ ಗ್ರಾಮ್ಸು ಏನೋ ಇದೆ ಅನಿಸುತ್ತೆ. ಸೊ ಇದೆಲ್ಲ ಪುಟ್ ಪುಟ್ಟದೇ, ತುಂಬ ಪುಟ್ ಪುಟ್ಟದೇನೆ ಟ್ವೆಲ್ ತರ್ಟೀನ್ ಗ್ರಾಮ್ಸ್ ಅಂತ ಅಂತಾರೆ. ನೋಡೋಕೆ ಅಷ್ಟು ಏನಂತಾರೆ ವರ್ತ್ ಅಂತ ಅನ್ನಿಸ್ಲಿಲ್ಲ ನನಗೆ. ಬಟ್ ಆ್ಯಕ್ಚುಲಿ ನಾನು ನೆನ್ನೆ ಪ್ಲ್ಯಾನ್ ಮಾಡ್ಕೊಂಡಿದ್ದು ರಿಪೇರಿ ಕೊಟ್ಬಿಟ್ಟು ಹಾಗೆ ಏನಾದರೂ ಒಂದು ಗೋಲ್ಡ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಫೈನಲಿ ನೆಕ್ಸ್ಟ್ ಮಂತ್ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದೆ. ಸೊ ಹೋಪ್ ಎಲ್ಲ ಹೆಣ್ಮಕ್ಳಿಗೂ ಕೂಡ ಗೋಲ್ಡ್ ಅಂದರೆ ಇಷ್ಟ ಇರುತ್ತಲ್ವ. ನನಗಂತೂ ಸ್ಪೆಷಲಿ ತುಂಬ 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 ಇಷ್ಟ ಗೋಲ್ಡ್ ಅಂದರೆ. ಸೊ ಹೋಪ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಮತ್ತಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನು ನಾನು ಹಾಕ್ತೀನಿ. ಸೊ ಅಲ್ಲಿವರೆಗೂ ನೀವು ನನ್ನ ವೀಡಿಯೋಸ್ಗಳನ್ನು ನೋಡ್ತಾ ಇರಿ. Love you all, take care, bye bye.